ಪಂಚಾಚಾರ್ಯರು ಒಂದೇ ವೇದಿಕೆಯಲ್ಲಿ ಸೇರಬೇಕೆಂಬ ಪಂಚಪೀಠದ ಭಕ್ತರ ಹದಿನೈದು ವರ್ಷಗಳ ಆಸೆ ಈಡೇರುವ ದಿನ ಬಂದಿದೆ ಎಂದು ವೀರಶೈವ ಮಹಾಸಭಾದ davanagere ಜಿಲ್ಲಾ ಉಪಾಧ್ಯಕ್ಷ ಪ್ರಶಾಂತ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಂಚಪೀಠಗಳು ಒಂದಾಗಬೇಕೆಂದು ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಸತತ ಪ್ರಯತ್ನದ ಫಲ ಇದೀಗ ಫಲ ಕೊಟ್ಟಿದೆ. ಪಂಚಪೀಠದ ಶ್ರೀಗಳು ಒಂದೇ ವೇದಿಕೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಜುಲೈ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಎರಡು ದಿನಗಳ ಕಾಲ davanagere ನಗರದ ರೇಣುಕ ಮಂದಿರದಲ್ಲಿ ಐತಿಹಾಸಿಕ ಶೃಂಗ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದರು. ಹದಿನೈದು ವರ್ಷಗಳಿಂದ ವೀರಶೈವ ಸಭೆಯಲ್ಲಿ ಕಾಣಿಸಿಕೊಳ್ಳದ ಕೇದಾರ ಶ್ರೀಗಳನ್ನ ಸಚಿವ SSMallikarjun ಶೃಂಗ ಸಮ್ಮೇಳನಕ್ಕೆ ಕರೆದುಕೊಂಡು ಬರುತ್ತಿದ್ದಾರೆ. ಈ ಕಾರ್ಯಕ್ರಮ ಐತಿಹಾಸಿಕ ದಾಖಲೆಯಾಗಿ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಕಾರ್ಯಕ್ರಮ ಆಗಲಿದ್ದು, ಶಾಮನೂರು ಮನೆತನದಿಂದ ಈ ಶೃಂಗ ಸಮ್ಮೇಳನ ನಡೆಯಲಿದೆ ಎಂದರು.
ಬಹುಶಃ ನಮ್ಮ ಕರ್ನಾಟಕ ಮತ್ತು ಭಾರತದ ವೀರಶೈವ ಲಿಂಗಾಯತ ಸಮಾಜದ ಪಂಚಪೀಠಗಳ ಭಕ್ತರು ಕಳೆದ ಹದಿನೈದು ವರ್ಷಗಳಿಂದ Panchacharya ಒಂದೇ ವೇದಿಕೆಯಲ್ಲಿ ಸೇರಲ್ಲ ಅನ್ನೋ ಕೊರಗು ಭಾಳ ಇತ್ತು. ಈ ಒಂದು ನ್ಯೂನತೆಯನ್ನು ಸರಿಪಡಿಸ್ಬೇಕಂತೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಂತ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಪರಮಪೂಜ್ಯ ರಂಭಾಪುರಿ ಜಗದ್ಗುರುಗಳವರಿಗೆ ನಿವೇದನೆ ಮಾಡಿಕೊಂಡಿದ್ದರು. ಅದರ ಪ್ರತಿಫಲವಾಗಿ ಇವತ್ತು ಶ್ರೀಶೈಲ ಜಗದ್ಗುರುಗಳಾಗಲಿ, ಕಾಶಿ ಜಗದ್ಗುರುಗಳಾಗಲಿ, ಉಜ್ಜಯಿನಿ ಜಗದ್ಗುರುಗಳಾಗಲಿ, ಎಲ್ಲ ಜಗದ್ಗುರುಗಳು ಎರಡು ಮೂರು ಬಾರಿ ಮೀಟಿಂಗ್ ಮಾಡಿರೋ ಪ್ರತಿಫಲವಾಗಿ ಇವತ್ತು davanagere ಮಹಾನಗರದಲ್ಲಿ ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಶಿವಾಚಾರ್ಯ ಶೃಂಗ ಸಮ್ಮೇಳನ ಮತ್ತು ಪೀಠಾಚಾರ್ಯರ ಶೃಂಗ ಸಮ್ಮೇಳನ ಆಗ್ತಾಯಿದೆ. ವಿಶೇಷ ಅಂದರೆ ಕೇದಾರ ಜಗದ್ಗುರುಗಳು ಹದಿನೈದು ವರ್ಷದಿಂದ ಪಂಚಪೀಠಗಳಲ್ಲಿ ಎಲ್ಲಿ ಯಾವುದೇ ವೇದಿಕೆಗಳಲ್ಲಿ ಸಭೆ ಸಮಾರಂಭಗಳಲ್ಲಿ ಕಾಣಿಸಿರಲಿಲ್ಲ. ನಮ್ಮ ಮಾನ್ಯ ಸಚಿವರಾದ ಎಸ್ ಎಸ್ ಮ ಮಲ್ಲಿಕಾರ್ಜುನ್ ಅವರ ನಿರಂತರ ಪರಿಶ್ರಮ ಮತ್ತು ಸಮಾಜ ಸಮಾಜಮುಖಿ ಚಿಂತನೆ ಹಾಗೂ ಸಮಾಜದ ಬಗ್ಗೆ ಗುರುಪರಂಪರೆ ಬಗ್ಗೆ ಕಾಳಜಿಯ ಪ್ರತಿಫಲವಾಗಿ ಇವತ್ತು ಕೇದಾರ ಜಗದ್ಗುರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದು, ಇದೊಂದು ಐತಿಹಾಸಿಕ ದಾಖಲೆಯಾಗಿ ಸುವರ್ಣಾಕ್ಷರಗಳಲ್ಲಿ ಇದು ಒಂದು ಇತಿಹಾಸವಾಗಿ ಉಳಿತಾ ಇದೆ. ಮತ್ತು ನಮ್ಮ ವಿಶೇಷವಾಗಿ prabha mallikarjun ಅವರು, ಒಟ್ಟಾರೆ ಶಾಮನೂರು ಮನೆತನದವರ ಒಂದು ನಿರಂತರ ಪರಿಶ್ರಮದ ಫಲವಾಗಿ ಈ ಸಮಾರಂಭ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ಜಾತಕ ಪಕ್ಷಿಗಳಂತೆ ಪಂಚಪೀಠಗಳ ಒಂದು ಎಲ್ಲ ಭಕ್ತರು ಕಾಣ್ತಾ ಎದುರು ನೋಡ್ತಾ ಇದ್ದರು. ಅಂಥ ಒಂದು ಐತಿಹಾಸಿಕ ದಿನ ನಾಳೆ ಸೋಮವಾರ ಮತ್ತು ಮಂಗಳವಾರ davanagere ಸಾಕ್ಷಿ ಆಗ್ತಾ ಇದೆ. ಇವತ್ತಿಗೆ ಎಲ್ಲ ಮಾನ್ಯ ಸಚಿವರು ತಿಳಿಸಿದಂಗೆ ಈಗ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು, ಎಲ್ಲ ಕಾರ್ಮಾಡುಗಳು ಸರಿದು ಪರಮಪೂಜ್ಯ ಕೇದಾರ ಜಗದ್ಗುರು ಕೂಡ ಈ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಪಂಚಪೀಠಗಳ ಜೊತೆ ಇದು ಫಸ್ಟ್ ಸ್ಟೆಪ್. ಇದು ವೀರಶೈವ ಲಿಂಗಾಯತ ಒಳಪಂಗಡಗಳನ್ನು ಒಂದೆಡೆ ಸೇರಿಸಿ ದೊಡ್ಡ ಸಮಾವೇಶವನ್ನು ಅಖಿಲ ಭಾರತ ವೀರಶೈವ ಮಹಾಸಭೆಯಿಂದ ಮಾಡಬೇಕು ಅಂತ ಈಗಾಗಲೇ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು ಚಿಂತನೆ ಮಾಡಿದ್ದಾರೆ. ಅದು ಕೂಡ davanagere ಮತ್ತೊಮ್ಮೆ ಸಜ್ಜಾಗ್ತಾ ಇದೆ ಮುಂದಿನ ದಿನಗಳಲ್ಲಿ. ನಾಳೆ ಜಾತಿ ಗಣತಿ ವಿಚಾರವಾಗಿ ಜಾತಿ ಗಣತಿ ಮತ್ತು ನಮ್ಮ ವೀರಶೈವ ಲಿಂಗಾಯತ ಪರಂಪರೆ ಬಗ್ಗೆ ಹೆಚ್ಚಿನ ಒಂದು ಚರ್ಚೆ ಆಗಲಿದೆ.